Hi friends, welcome back to Hema lifestyle ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಏನಪ್ಪ ಅಂತ ಅಂದರೆ, ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ನಾನು ಬೆಳಗ್ಗೆ ಬೇಗನೆ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿ ಕೂಡ ಕೊಟ್ಟೆ. ನನ್ನ ಮಗಳೇ ಇವತ್ತು ಪೂಜೆಯನ್ನು ಮಾಡ್ತೀನಿ ಅಂತ ಹೇ ಅಂತ ಅಂದ್ಲು. ಹಾಗಾಗಿ ನಾನು ಎಲ್ಲ ರೆಡಿ ಮಾಡಿ ಕೊಟ್ಟು ಮಗುಗೆ ಪೂಜೆಯನ್ನು ಮಾಡೋದಕ್ಕೆ ಬಿಟ್ಟೆ. ಸೊ ನೋಡಿ, ಅವಳು ಆಟ ಆಡಲಿಕ್ಕೆ ಅಂತ ಹೇಳಿ ಎರಡು ಶಿವಂದು ಒಂದು ಲಿಂಗ ಮತ್ತು ಒಂದು ಸ್ಟ್ಯಾಚ್ಯೂವನ್ನು ತೆಗೆಸ್ಕೊಂಡಿದ್ದಾಳೆ. ಹಾಗಾಗಿ ಪ್ರತಿದಿನ ಸುಮ್ಮನೆ ಆಟ ಆಡೋ ಥರ ಅದಕ್ಕೆ ಪೂಜೆಯನ್ನು ಮಾಡ್ತಾಳೆ. ಯಾವಾಗಲೂ ನಾನು ಕೂಡ ಮನೆಯಲ್ಲೇ ಎಳ್ಳನ್ನು ತಯಾರು ಮಾಡ್ಕೊಳ್ತಾ ಇದ್ದೆ. ಈ ವರ್ಷ ನಾನು ಓಂ ಶಕ್ತಿಗೆ ಹೋಗಿದ್ದೆ, ಹಾಗಾಗಿ ನನಗೆ ಸಮಯ ಕಡಿಮೆ ಇತ್ತು. ಹಾಗಾಗಿ ನಾನು ರೆಡಿಮೇಡನ್ನೇ ತರಿಸಿ ಇಟ್ಟಿದ್ದೀನಿ. ಏನಪ್ಪ ಅಂತಂದರೆ, ಬನ್ನಿ ಇವಾಗ ಪೊಂಗಲನ್ನು ಹೇಗೆ ಮಾಡೋಣ, ಸಿಹಿ ಸಿಹಿ ಪೊಂಗಲು ಮತ್ತು ಖಾರ ಪೊಂಗಲನ್ನು ಮಾಡೋಣ. ಮೊದಲಿಗೆ ನಾವು ಹೆಸರುಬೇಳೆಯನ್ನು ಹುರಿದು ಎತ್ತಿಟ್ಕೊಂಡಿರಬೇಕು. ಮತ್ತು ಒಂದು ಗ್ಲಾಸ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಇದು ಸಿಹಿ ಪೊಂಗಲು ಮತ್ತು ಖಾರ ಪೊಂಗಲು ಎರಡಕ್ಕೂ ಸೇರಿ ನಾನು ಒಟ್ಟಿಗೆ ತೊಡ್ಕೊಂಡು ವಿಷಲನ್ನು ಬರೆಸ್ತಾ ಇದ್ದೀನಿ. ಹೆಸರುಬೇಳೆ ಮತ್ತು ಅಕ್ಕಿ ಸಪ್ರೇಟ್ ಸಪ್ರೇಟಾಗಿ ಮಾಡೋದ್ರಿಂದ ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ, ಒಟ್ಟಿಗೆ ಎರಡಕ್ಕೂ ಎಷ್ಟು ಬೇಕು ಅಷ್ಟು ಅಕ್ಕಿಯನ್ನು ಹಾಕ್ಕೊಂಡು ವಿಷಲನ್ನು ಬರ್ಸೋಣ ಅಂತ ಹೇಳಿ ಅಕ್ಕಿಯನ್ನು ತೊಳಿತಾ ಇದ್ದೀನಿ. ಏನಪ್ಪ ಅಂತಂದರೆ, ಕೆಲಸ ಈಸಿ ಆಗೋದನ್ನು ನೋಡಬೇಕು. ಹಬ್ಬಗಳು ಅಂತಂದರೆ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ ನಿಮಗೆ ಕೂಡ ಗೊತ್ತಿರುತ್ತೆ. ಯಾವುದು ಕ್ವಿಕ್ಕಾಗಿ ಈಸಿಯಾಗಿ ಆಗುತ್ತೆ ಅಂತ ನಾವು ಕೂಡ ಕಾಯ್ತಾ ಇರ್ತೀವಿ. ಏನಪ್ಪ ಅಂತಂದರೆ, ಇದಕ್ಕೆ ನಾನು ಫುಲ್ ನೋಡಿ ಫಸ್ಟು ಸಪ್ರೇಟು ಎತ್ತಿಟ್ಕೊಂಡ್ಬಿಡ್ತಾ ಇದ್ದೀನಿ. ಈಗ ಸಿಹಿ ಪೊಂಗಲಿಗೆ ಎಷ್ಟು ಬೇಕು ಅಂತ ಅಷ್ಟು ಎತ್ತಿಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಕಡಿಮೆನೇ ಇಟ್ಕೊಂಡಿದ್ದೀನಿ. ಸಿಹಿ ಪೊಂಗಲ್ ಬೇಗ ಖಾಲಿ ಆಗಲ್ಲ, ಹಾಗಾಗಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ಜಾಸ್ತಿ ಪ್ರಮಾಣದಲ್ಲಿ ನಾನಿಲ್ಲಿ ಖಾರ ಪೊಂಗಲ್ಗೆ ಕುಕ್ಕರಲ್ಲೇ ಉಳಿಸ್ಕೊತಾ ಇದ್ದೀನಿ. ಈಗ ಮೊದಲಿಗೆ ಏನು ಮಾಡಬೇಕು ಅಂತಂದರೆ, ಒಂದು ಬಾಣಲಿಯನ್ನು ಇಟ್ಕೋತೀನಿ. ಚಿಕ್ಕದೊಂದು ಬಾಣಲಿಗೆ ನಾನು ಸಾಸಿವೆಯನ್ನು ಹಾಕೋತಾ ಇದ್ದೀನಿ. ಸಾಸಿವೆ ಸಿಡಿದಿದ ತಕ್ಷಣ ನಾನಿಲ್ಲಿ ಕರಿಬೇವನ್ನು ಹಾಕಿದ್ದೀನಿ. ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ, ಮೆಣಸು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಒಂದು ಎರಡು ಮೂರು ನಿಮಿಷಗಳ ಕಾಲ ಫ್ರೈಯನ್ನು ಮಾಡ್ಕೋತೀನಿ. ತುಂಬ ಈಸಿನೇ, ಬೇಗನೆ ಆಗುತ್ತೆ ಅಂತಲೇ ಅನ್ಬೋದು. ಬೇಗ ಬೇಗ ಮಾಡ್ಕೋಬೋದು, ಬೇಗ ಆಗುತ್ತೆ. ಸ್ವಲ್ಪ ಅರಿಶಿಣವನ್ನು ಇದಕ್ಕೆ ನಾನು ಸೇರಿಸ್ಕೋತಾ ಇದ್ದೀನಿ ಮತ್ತು ತೆಂಗಿನಕಾಯಿನೂ ಕೂಡ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬೆಂದಿದೆ ಅಂತ ಗೊತ್ತಾಗಿದ ತಕ್ಷಣವೇ ಮತ್ತೆ ಅದೇ ಕುಕ್ಕರನ್ನು ಅಲ್ಲಿ ಇಟ್ಬಿಟ್ಟು ಬಿಸಿನೀರನ್ನು ಕಾಯಿಸ್ಕೊಂಡು ಬಿಸಿನೀರನ್ನು ಹಾಕ್ಕೊಳ್ತೀನಿ. ಅದಕ್ಕೆ ಮುಂಚೆ ನಾನು ಏನು ಮಾಡ್ತೀನಿ ಅಂತ ಅಂದರೆ, ನೀರನ್ನು ಫಸ್ಟು ಹಾಕ್ಕೊಬಿಡ್ತೀನಿ. ಬಿಸಿನೀರು ಕಾಯಿಸಿಟ್ಕೊಂಡು ಬಿಸಿನೀರನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಟ್ಟು ಆಮೇಲೆ ನಾನು ಇದೇನು ನಾನು ಫ್ರೈ ಮಾಡಿ ಇಟ್ಕೊಂಡಿರ್ತೀನಿ ಒಗ್ಗರಣೆ ಅಂತಾರಲ್ಲ, ಅದನ್ನು ನಾನು ಅದಕ್ಕೆ ಹಾಕ್ಕೊಂಡು ಮಿಕ್ಸನ್ನು ಮಾಡ್ಕೋತೀನಿ. ಇಷ್ಟೇ ನೋಡಿ, ಇದು ಸ್ವಲ್ಪ ಬೇಯಿತು ಅಂತ ಅಂದರೆ ಪೊಂಗಲ್ ರೆಡಿ ಅಂತಲೇ ಅನ್ಬೋದು. ಅಷ್ಟು ಈಸಿಯಾಗಿ ಪೊಂಗಲನ್ನು ಮಾಡ್ಕೋಬೋದು. ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡೆ. ಹಾಗೆ ಸ್ವಲ್ಪ ಬೇಯಕ್ಕೆ ಬಿಟ್ಟು ನಂತರ ನಾನು ಏನು ಮಾಡಿದೆ ಅಂದರೆ, ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದೆ. ನೋಡಿ, ಇಷ್ಟೇ ಮುಗ್ದೇ ಹೋಯಿತು ಪೊಂಗಲ್. ವೆರಿ ಈಸಿ ಅಂತಲೇ ಅನ್ಬೋದು. ಬೇಗನೆ ಆಗೋಗ್ಬಿಡುತ್ತೆ, ಈಸಿ. ಇದಕ್ಕೆ ನಾವು ಇಟ್ಕಿದ ಬೇಳೆಯನ್ನು ಇತಿಕ್ಸಿಟ್ಕೊಂಡಿದ್ರೆ ಸ್ವಲ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಹೇಳಿದ್ನಲ್ಲ, ಓಂ ಶಕ್ತಿಗೆ ಹೋಗಿದ್ದೆ, ಟೈಮ್ ಸ್ವಲ್ಪ ಕಡಿಮೆ ಇತ್ತು ಅಂತ. ಹಾಗಾಗಿ ನಾನು ಬರೀ ಹೆಸರು ಬೇಳೆ ಮಾತ್ರ ಹಾಕ್ಕೊಂಡೆ. ನೋಡಿ, ಖಾರ ಪೊಂಗಲ್ ರೆಡಿ. ಇದನ್ನು ನಾನು ಸೈಡ್ಗೆ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಏನಪ್ಪ ಅಂತಂದರೆ, ಸಿಹಿ ಪೊಂಗಲ್ಗೆ ನಾನು ಒಂದು ಪಾತ್ರೆಯನ್ನು ತೊಗೊಂಡು ಅದಕ್ಕೆ ಎರಡು ಚಮಚ ತುಪ್ಪವನ್ನು ಹಾಕ್ಕೊಂಡೆ. ಯಾಕೋ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡೆ.
ಅದಕ್ಕೆ ನಾನು ದ್ರಾಕ್ಷಿ ಮತ್ತು ಗೋಡಂಬಿ ಎರಡನ್ನೂ ಕೂಡ ಚೆನ್ನಾಗಿ ಹುರಿದು ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಹುರಿತಾ ಇದ್ದೀನಿ. ಹುರ್ಕೊಂಡು ನಾನು ಬೇರೆ ಒಂದು ಪ್ಲೇಟ್ನಲ್ಲಿ ನಾನು ಎತ್ತಿಟ್ಕೋತಾ ಇದ್ದೀನಿ. ಎತ್ತಿಟ್ಕೊಂಡಾದಮೇಲೆ ಏನು ಮಾಡ್ತೀನಿ ಅಂದರೆ, ಅದೇ ಪಾತ್ರೆಗೆ ನಾನು ವಿಷಲ್ ಬರ್ಸಿ ಇಟ್ಕೊಂಡಿದ್ದೆ ನೋಡಿ, ಅಕ್ಕಿ ಮತ್ತು ಹೆಸರುಬೇಳೆ ಒಂದು ಪಾತ್ರೆಯಲ್ಲಿ ಸಪ್ರೇಟಾಗಿ ಇಟ್ಕೊಂಡಿದ್ದೆ. ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೂ ಕೂಡ ಸ್ವಲ್ಪ ಬಿಸಿನೀರನ್ನು ಆ್ಯಡ್ ಮಾಡ್ಕೋತೀನಿ. ಇದನ್ನು ಸ್ವಲ್ಪ ಹೊತ್ತು ನಾನು ಬೇಯಕ್ಕೆ ಬಿಡ್ತೀನಿ. ಒಂದು ಐದು ನಿಮಿಷಗಳ ಕಾಲ ಬೆಂದರೆ ಸಾಕು ಅಂತಲೇ ಅನ್ಬೋದು. ನೋಡಿ ಎಷ್ಟು ಮೆತ್ತಗೆ ಬೆಂದಿದೆ ಇವಾಗ. ಇದಕ್ಕೆ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಬೆಲ್ಲ, ಬೆಲ್ಲವನ್ನು ಫಸ್ಟೇ ಚೆಚ್ಚಿ ಎತ್ತಿಟ್ಕೊಂಡಿರಬೇಕು. ಬೆಲ್ಲ ಮತ್ತು ಕಾಯಿ ತುರಿ ಎರಡನ್ನೂ ಇಟ್ಕೊಂಡಿರ್ತೀನಿ. ಫಸ್ಟು ಬೆಲ್ಲನ ಹಾಕ್ಕೋತೀನಿ. ಬೆಲ್ಲನ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಕಾಯಿ ತುರಿಯನ್ನು ಇದಕ್ಕೆ ಹಾಕ್ತೀನಿ. ಕಾಯಿ ತುರಿ ಎಲ್ಲ ಹಾಕಿಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತು ಏಲಕ್ಕಿ ಪೌಡ್ರನ್ನು ಕೂಡ ಇಟ್ಕೊಂಡಿದ್ದೀನಿ. ಏಲಕ್ಕಿ ಪೌಡ್ರನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪ ಪ್ಲೇಟನ್ನು ಮುಚ್ಚಿ ಬೇಯೋಕ್ಕಿಡ್ತೀನಿ. ತುಂಬ ಈಸಿ ಸಿಹಿ ಪೊಂಗಲ್ಲು ಕೂಡ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಈಸಿ ಮೆಥಡನ್ನು ನಾನು ಯೂಸ್ ಮಾಡ್ಕೋತೀನಿ ಅಷ್ಟೇ. ನಂಗೆ ಅಡುಗೆ ಮನೆಗೆ ಹೋದರೆ ಬೇಗ ಬೇಗ ಕೆಲಸ ಆಗಿಬಿಡಬೇಕು. ಹಾಗಾಗಿ ನಾನು ಈಸಿ ಈಸಿ ಮೆಥಡನ್ನು ನಾನು ಹುಡುಕೊಳ್ತಾ ಇರ್ತೀನಿ. ಒಟ್ಟಿಗೆ ವಿಷಲ್ ಬರ್ಸಿಟ್ಕೊಂಡೆ, ಸಪ್ರೇಟಾಗಿ ಕೂಡ ಮಾಡ್ಕೊಳ್ಳಿಲ್ಲ. ನೋಡಿ, ಇಷ್ಟೇ ಬೆಲ್ಲ ಮತ್ತು ತೆಂಗಿನಕಾಯಿ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡೆ. ಸ್ವಲ್ಪ ಅದನ್ನು ಕೂಡ ಪ್ಲೇಟ್ ಮುಚ್ಚಿ ಬೇಯಿಸ್ತೀನಿ. ಯಾಕಂದರೆ ಫಸ್ಟೇ ಬೆಲ್ಲ ಹಾಕ್ಕೊಂಡ್ರೆ ಅಕ್ಕಿ ನೀಟಾಗಿ ಬೆಂದಿರಲ್ಲ ನಮಗೆ. ಹಾಗಾಗಿ ನೋಡಿ, ಲಾಸ್ಟಲ್ಲಿ ನಾನು ತುಪ್ಪದಲ್ಲಿ ಕರೆದಿರುವಂಥ ದ್ರಾಕ್ಷಿ ಗೋಡಂಬಿಯನ್ನು ನಾನು ಇಲ್ಲಿ ಮಿಕ್ಸ್ ಮಾಡಿಕೊಂಡೆ. ಮತ್ತು ಇನ್ನೂ ಒಂದೆರಡು ಸ್ಪೂನಷ್ಟು ತುಪ್ಪವನ್ನು ನಾನು ಅದಕ್ಕೆ ಆ್ಯಡ್ ಮಾಡಿದ್ದೀನಿ. ಇಷ್ಟೇ ನೋಡಿ, ಕ್ವಿಕ್ಕಾಗಿ ಆಗೋಯ್ತು. ತುಂಬಾ ಚೆನ್ನಾಗಿ ಬಂದಿದೆ ಸಾಫ್ಟಾಗಿ. ನಾವು ಮಾಡಬೇಕಾದ್ರೆ ಸ್ವಲ್ಪ ತೆಳ್ಳಗೆ ಇಟ್ಕೊಂಡಿರಬೇಕು. ನಾವು ಮತ್ತೆ ಪ್ಲೇಟಿಗೆ ಬಡಿಸೋಕ್ಕೆ ಒಂದು ಹತ್ತು ನಿಮಿಷನಾದ್ರು ಟೈಮ್ ಹಿಡಿಯುತ್ತೆ ಅಲ್ವಾ? ಎಲ್ಲರೂ ನಾವು ಊಟಕ್ಕೆ ಕುತ್ಕೊಳ್ಳೋ, ಟಿಫನಿಗೆ ಕುತ್ಕೊಳ್ಳೋ ಅಷ್ಟರಲ್ಲಿ ಅಷ್ಟು ಟೈಮ್ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ನಾವು ತೆಳ್ಳಗೆ ಮಾಡಿದರೆ ಬಡಿಸೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಆಗಿರುತ್ತೆ. ಸೊ ಎಲ್ಲರೂ ಕೂಡ ನೀವು ಹೇಗೆ ಹೇಗೆ ನೀವು ಆಚರಣೆ ಮಾಡಿದ್ರಿ ಸಂಕ್ರಾಂತಿಯನ್ನು ಅಂತ ನನಗೂ ಕೂಡ ತಿಳಿಸ್ಕೊಡಿ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿರೋ ಅಂಥವ್ರು ಒಂದು ಲೈಕನ್ನು ಕೊಡಿ. ಎಲ್ರಿಗೂ ಕೂಡ thank you all, thank you, thank you for watching. ನೋಡಿ ಹೇಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಹೀಗೆ ನನ್ನ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕನ್ನು ಕೊಡೋದು ಮಾತ್ರ ಮರಿಬೇಡಿ. ನೋಡಿ, ಜೊತೆಗೆ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಅನ್ಬೋದು. ತುಂಬ ನಾನು ಕೂಡ ಟೇಸ್ಟ್ ಮಾಡಿದೆ, ನನಗೂ ಇಷ್ಟ ಆಯಿತು. ತುಂಬ easy recipe. Thank you all, thank you, love you.